ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ. ಅಮ್ಮನಿಗೆ ಯಾವ ಥರ ಸಿಂಪಲ್ಲಾಗಿ ಸೀರೆ ಉಡಿಸೋದು ಅಂತ ತೋರಿಸ್ತಾ ಇದ್ದೀನಿ ಈಸಿ ಮೆಥಡಲ್ಲಿ. ಸೀರೆ ಯಾವುದೇ ಆಗ್ಬೋದು, ಪರವಾಗಿಲ್ಲ, ಆದರೆ ಆಪೋಸಿಟ್ ಕಲರ್ ಆದರೆ ಚೆನ್ನಾಗಿ ಕಾಣುತ್ತೆ. ಅದರಲ್ಲಿ ನಾವು ಅಮ್ಮನಿಗೆ ಯಾವ ಹೂವು ಹಾಕ್ತೀವಿ ಏನು ಅಂತ ನೋಡ್ಕೋಬೇಕು. ಅದಕ್ಕೆ ವಿರುದ್ಧವಾಗಿರುವಂಥ ಆಪೋಸಿಟ್ ಕಲರ್ ತೊಗೋಬೇಕು. ಬ್ಲೌಸಸ್ನ ಕಟ್ ಮಾಡಿಬಿಡ್ಬೇಕು. ಬ್ಲೌಸು ಹ್ಯಾಂಡ್ಸ್ಗೆ ಅಟ್ಯಾಚ್ ಮಾಡೋದಕ್ಕೆ ಸೆಟ್ ಮಾಡ್ಕೋಬೇಕು. ಈಗ ಪಲ್ಲುನ ಕೆಳಗಾದರೂ ಸರಿ, ಇಲ್ಲ ಹಾಗೆ ಆದರೂ ಹಿಡ್ಕೊಂಡು ಸೆಟ್ ಮಾಡ್ಕೋಬೇಕು. ಒಂದು 3 ಮೊಳದಷ್ಟು ನಾವು ಪಲ್ಲುನ ಸೆಟ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ನೀಟಾಗಿ ಪ್ಲೇಟ್ಸ್ನೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಪಿನ್ ಹಾಕ್ಕೊಂಬಿಟ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಬಟ್ಟೆ ಪಿನ್ ಆದರೂ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಕ್ಲಿಪ್ ಆದರೂ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಸೆಟ್ ಮಾಡ್ಕೊಂಡಾದಮೇಲೆ ಕೈಯಲ್ಲೇ ಹಾಗೆ ಇದು ಮಾಡಿಕೊಂಡ್ರೆ ಐರನ್ ಮಾಡ್ದಂಗೆ ಕೂತ್ಕೊಳ್ಳುತ್ತೆ. ಇಬ್ಬರಿದ್ರೆ ಚೆನ್ನಾಗಿರುತ್ತೆ, ಇಬ್ಬರಿಲ್ಲ ಅಂತಂದಾಗ ಕೂಡ ಪರವಾಗಿಲ್ಲ, ಒಬ್ಬರೇ ಅಡ್ಜಸ್ಟು ಮಾಡ್ಕೋಬೋದು. ಈ ಥರ ಪಿನ್ನಿಗೋ ಕಿಟಕಿಗೋ ಎಲ್ಲಾದರೂ ಹಾಕಿಬಿಟ್ಟು. ಅದೇ ಥರ ಇವಾಗ ನಾನು ರನ್ನಿಂಗಿಂದಾನೇ ಫ್ರಿಲ್ಸ್ನ ಹಿಡ್ಕೋತಾ ಇದ್ದೀನಿ. ಈ ಡಿಸೈನು ಸೇರಿಸ್ಕೊಂಡ್ರು ಸರಿ, ಡಿಸೈನ್ ಬಿಟ್ಬಿಟ್ರು ಸರಿ, ಡಿಸೈನು ಸ್ಟಾರ್ಟ್ ಆಗಿರೋ ಹತ್ರದಿಂದ ಇಟ್ಕೊಂಡ್ರು ಸರಿ, ಇಲ್ಲ ಸ್ಟಾರ್ಟಿಂಗಿಂದನೇ ಇಟ್ಕೊಂಡಿದ್ದೀನಿ. ಸ್ಟಾರ್ಟಿಂಗು ಒಂದು ಅರ್ಧ ಮೀಟ್ರಷ್ಟು ಪ್ಲೇನ್ ಬಂದಿದೆ, ಅದು ಹೊಳಕ್ಕೆ ಹಾಕ್ಬಿಡೋಣ ಅಂತ ಅದನ್ನು ಕೂಡ ಸೆಟ್ ಮಾಡಿಕೊಂಡು ಪಿನ್ನು ಹಾಕ್ಕೊತಾ ಇದ್ದೀನಿ. ಪಿನ್ನು ಹೋಗ್ತಾನೆ ಇಲ್ಲ, ಸೀರೆ ಸ್ವಲ್ಪ ದಪ್ಪ ಇದೆ, ಈಗ ಬರೋ ಪಿನ್ನುಗಳು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಆದರೂ ಕೂಡ ಕಷ್ಟಪಟ್ಟು ಸೇರಿಸ್ಕೊಂಡು ಪಿನ್ ಹಾಕ್ಕೊತಾ ಇದ್ದೀನಿ. ಈ ಕಡೆ ಕೂಡ ಅಷ್ಟೇ, ಕೆಳಗಡೆಗೂ ಅಷ್ಟೇ. ಇದು ಸ್ವಲ್ಪ ಸ್ಮೂತ್ ಸೀರೆ ಇರೋದ್ರಿಂದ ಚೆನ್ನಾಗೆ ಕೂತ್ಕೊಳ್ಳುತ್ತೆ. ನೋಡಿ, ಹಾಗೇ ಸೆಟ್ ಮಾಡ್ಕೊಂಬಿಡ್ಬೋದು ಈಸಿಯಾಗಿ. ಕೈಯಲ್ಲೇ ಸೆಟ್ ಮಾಡ್ಕೊಂಬಿಡ್ತಾ ಇದ್ದೀನಿ. ಇದೇ ಥರ ಮೇಲ್ಗಡೆ ಯಾವ ಥರ ಒಂದೇ ಥರ ಸಮವಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಒಂದು ಪಿನ್ನಿಂದ ಲಾಕ್ ಮಾಡ್ಕೊಂಡಿದ್ದೀನಿ. ಅದೇ ಥರನೂ ಸೆಂಟ್ರಾಗಿ ಇಟ್ಕೊಂಡು ಒಂದು ಕ್ಲಿಪ್ ಹಾಕಿ ಇಟ್ಕೊತಾ ಇದ್ದೀನಿ. ಈಗ ಬನ್ನಿ, ಒಂದು ಮಣೆ ಹಾಕಿ ಮಣೆ ಮೇಲೆ ಏನಿಡಬೇಕು, ತಟ್ಟೆಗೆ ಅಕ್ಕಿ, ಅಮ್ಮನಿಗೆ ಸಂಬಂಧಪಟ್ಟಿದ್ದೆಲ್ಲನೂ ಅಕ್ಕಿ ಇಕ್ಬಿಟ್ಟು ನಾನು ಬಿಂದಿಗೆಯಲ್ಲಿ ಸ್ಟಿಪ್ಪಾಗಿರಲಿ ಅಂತ ಅಕ್ಕಿ ತುಂಬಿಸ್ಕೊಂಡಿದ್ದೀನಿ. ಕಳಶಕ್ಕೆ ಯಾವುದೇ ರೀತಿಯಾಗಿ ಎರಡು ಇಡಲೇಬೇಕು, ಒಂದು ಅಮ್ಮನ ದೇಹ ಅಂತ, ಒಂದು ಚೊಂಬಿಗೆ ನೀರು ಹಾಕಿಡಬೇಕು. ಒಂದಕ್ಕೆ ಅಕ್ಕಿ ಹಾಕಿದ್ದೀನಿ, ಮೇಲ್ಗಡೆ ಚೊಂಬಿಗೆ ನೀರು ಹಾಕ್ತೀನಿ. ಈಗ ನೀರು ಹಾಕಿಲ್ಲ, ಅಕ್ಕಿ ಹಾಕಿದ್ದೀನಿ ಸ್ಟಿಪ್ಪಾಗಿರಲಿ ಅಂತ. ಕಳಶಕ್ಕೆ ಏನೇನು ಹಾಕಬೇಕು, ಯಾವ ಥರ ಕೂರಿಸ್ಬೇಕು ಅಂತ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಈಸಿಯಾಗಿ ಕೆಲವ್ರಿಗೆ ಸೀರೆ ಉಡ್ಸೋದೇ ಒಂದು ಕಷ್ಟ ಅನ್ಸುತ್ತೆ. ಏನಿಲ್ಲ, ಸಿಂಪಲ್ಲಾಗಿ ಯಾವ ಥರ ಮಾಡ್ಕೋಬೇಕು, ಯಾವ ಥರ ಕೂರಿಸ್ಕೋಬೇಕು ಅಂತ ಒಬ್ಬರೇ, ಅದರಲ್ಲೂ ಒಬ್ಬರೇ ಯಾವ ಥರ ಸೆಟ್ ಮಾಡ್ಕೋಬೇಕು ಅಂತ ತೋರಿಸ್ತಾ ಇದ್ದೀನಿ. ಟೆನ್ಷನ್ ಮಾಡ್ಕೊಳ್ದಿರ ನೆಮ್ಮದಿಯಾಗಿ ಸೀರೆನ ಉಡ್ಸ್ಬಿಟ್ಟು ಅಮ್ಮನಿಗೆ ಅಲಂಕಾರ ಮಾಡ್ಕೊಳ್ಳಿ. ಈ ಹಾಲಲ್ಲಿ ಯಾಕೆ ಮಾಡ್ತಾಯಿಲ್ಲ ಅಂತಂದರೆ, ಹಾಲಲ್ಲಿ ಬಟ್ಟೆ ಹೊಲಿಯೋದು ಜಾಸ್ತಿ ಇದೆ, ಅದಕ್ಕೋಸ್ಕರ ಪ್ಲೇಸು ಸ್ವಲ್ಪ ಕಡಿಮೆ ಇತ್ತು, ಅದಕ್ಕೋಸ್ಕರ ಕಿಚನ್ನೇ ಚೆನ್ನಾಗಿರುತ್ತೆ, ಹೈಟು ಎಲ್ಲ ಚೆನ್ನಾಗಿದೆ, ಲೈಟು ಎಲ್ಲ ಅಂತ ಅಲ್ಲೇ ಹಾಕ್ಕೊತಾ ಇದ್ದೀನಿ. ಏನು ಅಂದ್ಕೋಬೇಡಿ. ನೋಡಿ, ಇವಾಗ ನೆರಿಗೆನೆಲ್ಲ ಬಿಂದಿಗೆಗೆ ಸುತ್ತಬಿಟ್ಟು ಎಷ್ಟು ಬೇಕೋ ಅಷ್ಟು ಪಿನ್ನು ಇಲ್ಲ, ಪಿನ್ನಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಒಂದು ಯಾವುದಾದ್ರೂ ಒಂದು ಥ್ರೆಡ್ಡಿಂದ ನಾವು ಅದನ್ನು ಲಾಕ್ ಮಾಡಿಬಿಟ್ಟು ಸ್ಟಿಪ್ಪಾಗಿರುತ್ತಾ ಒಂದು ಥ್ರೆಡ್ ಹಾಕಿ ಕಟ್ಕೊಂಬಿಟ್ರೆ ಇನ್ನೂ ಚೆನ್ನಾಗೇ ಇರುತ್ತೆ. ಈಗ ಉಳಿದಿರೋ ಅಂಥ ಪಾರ್ಟ್ನ, ಪಲ್ಲು ಪಾರ್ಟ್ನ ಸೆಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಂದ್ಗಡೆಯಿಂದನೇ ತೊಗೋತಾ ಇದ್ದೀನಿ. ಹಿಂದ್ಗಡೆಯಿಂದ ತೊಗೊಂಡು ವಿ ಶೇಪ್ ಬರೋ ಥರ ಹಾಕ್ಕೋತಾ ಇದ್ದೀನಿ. ಇದು ಸೊಂಟಕ್ಕೆ ಚೆನ್ನಾಗಿ ಕಾಣುತ್ತೆ. ಮೇಲೆ ಬಿಂದಿಗೆ ಮೇಲೆ ಚೊಂಬಿಟ್ಟಿದ್ದೀನಲ್ಲ, ಆ ಚೊಂಬಿಗೆ ಒಂದು ಮೊಳದಷ್ಟು ಕಡ್ಡಿ ಕಟ್ಕೊಂಡಿದ್ದೀನಿ, ಗಟ್ಟಿಯಾಗೆ ಕಟ್ಟಿದ್ದೀನಿ. ಈಗ ಹೂವು ಏನು ಹಾಕ್ತಾಯಿಲ್ಲ. ಹೂವು ಎಲ್ಲ ಹಾಕಬೇಕಂದ್ರೆ ಇನ್ನೊಂದು ಸ್ವಲ್ಪ ಒಂದು ಮೊಳದಷ್ಟು ಕಡ್ಡಿ ತೊಗೊಂಡ್ರೆ ಅದಕ್ಕೆ ಹೂವು ಹಾಕ್ಕೋಬೋದು, ಹಸ್ತ ಇಟ್ಕೋಬೋದು. ಕೆಲವ್ರು ಬಳೆ ಹಾಕ್ಕೊತಾರೆ, ಹಸ್ತ ಪಾದ ಇಡದೇ ಇರೋರು ಬಳೆ ಹಾಕ್ಕೊತಾರೆ, ಬಳೆ ಕೂಡ ಹಾಕ್ಕೋಬೋದು. ಇವಾಗ ಏನಿಲ್ಲ, ಸದ್ಯಕ್ಕೆ ತೋರ್ಸೋದಕ್ಕೆ ಮಾತ್ರ ಅಂತೇಳಿ ನಾನು ಬಿಂದಿಗೆಗೂ ಏನೂ ದಾರ ಗೀರ ಕಟ್ಟಿ ಸ್ಟಿಪ್ಪಾಗಿಟ್ಟಿಲ್ಲ, ಬರೀ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ವಿ ಶೇಪ್ ಬರೋ ಥರ ಸೆಟ್ ಮಾಡ್ಕೊಂಬಿಟ್ಟು ಹಿಂದ್ಗಡೆಗೆ ಉಳ್ದಿರೋದನ್ನ ಬಿಟ್ಟು ಡಾಬ್ ಹಾಕಿ ನಾವು ಕಟ್ಟಿದ್ದೀವಿ ಅಂತಂದರೆ ಸ್ಟ್ರಾಂಗ್ ಆಗಿಬಿಡುತ್ತೆ, ಬಿಚ್ಚೋಗೋದಿಲ್ಲ, ಉದುರೋಗೋದಿಲ್ಲ, ಏನೂ ಆಗೋದಿಲ್ಲ. ಎಷ್ಟು ಭಾರ ಆದರೂ ಆಗಲಿ ಚೆನ್ನಾಗಿ ಸ್ಟ್ರಾಂಗಾಗಿರುತ್ತೆ. ನಾವು ಕೆಳಗಡೆ ಅಕ್ಕಿ ಹಾಕಿದ್ದೀವಲ್ಲ, ತುಂಬಾ ಸ್ಟ್ರಾಂಗಾಗಿರುತ್ತೆ. ಎಷ್ಟು ಹೂವು ಆದರೂ ಹಾಕಲಿ, ಏನಾದರೂ ಹಾಕಲಿ ಚೆನ್ನಾಗೇ ಇರುತ್ತೆ, ಬೀಳೋ ಗೀಳೋ ಚಾನ್ಸಸ್ ಇರಲ್ಲ. ಇವಾಗ ನೋಡಿ, ನೆರಿಗೆ ಫುಲ್ಲು ಸೀರೆ ಎಲ್ಲ ಇಟ್ಬಿಟ್ಟಿದ್ದೀವಲ್ಲ, ಸೆಟ್ ಮಾಡ್ಕೊತಾ ಇದ್ದೀರಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇದಾದಮೇಲೆ ಚೆಂಬಿನ ಮೇಲ್ಭಾಗದಲ್ಲಿ ಗ್ಯಾಪ್ ಇದೆಯಲ್ಲ, ಈ ಒಡವೆ ಎಲ್ಲ ಹಾಕಿದ್ರೆ ಸರಿಯೋಗುತ್ತೆ, ಇರಲಿ ಅಂತೇಳ್ಬಿಟ್ಟು ಈ ಪಲ್ಲು ಪಾಟ್ನ ಸ್ವಲ್ಪ ತೆಗೆದು ಪಿನ್ ಹಾಕಿ ಇದು ಮುಚ್ಚಿಬಿಡ್ತಾ ಇದ್ದೀನಿ. ಕಳಶಕ್ಕೆ ನಾವು ನೀರು ಹಾಕಿ ಅರಿಶಿನ ಕುಂಕುಮ, ಜವಾದಿ ಪೌಡರು, ಒಂದು ನಾಣ್ಯ, ಪಂಚಲೋಹದ ನಾಣ್ಯನೇ ಹಾಕಿ, ಈ ವೈಟ್ ನಾಣ್ಯ ಹಾಕಕ್ಕೆ ಹೋಗ್ಬಿಡಿ, ಅದರಲ್ಲಿ ಮಹಾತ್ಮನಿರ್ತಾನೆ ಅಂತಾರೆ. ಪಂಚಲೋಹದ ಹಾಕಿ ಒಂದು ಸ್ವಲ್ಪ ಚಿನ್ನನೋ ಬೆಳ್ಳಿನೋ ಬಂಗಾರನೋ ಏನಾದರೂ ಹಾಕಿ, ಬೆಳ್ಳಿ ಚೆಂಬಿಟ್ಕೊಳ್ಳೋರು ಪರವಾಗಿಲ್ಲ. ಇದಾದ ಮೇಲೆ ನೋಡಿ, ಅಮ್ಮನಿಗೆ ನಾವು ಏನು ಮುಖವಾಡ ಇಟ್ಟಿದ್ದೀನಿ. ಮುಖವಾಡಕ್ಕೆ ಜ್ಯುವೆಲ್ರಿ ಏನು ಹಾಕಿಲ್ಲ, ಒಂದೇ ಒಂದು ಮಣಿಗಳ ಸರ ಹಾಕಿ ಸೆಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಇನ್ನು ಹೂವು ಹಾಕ್ಕೋಬೋದು, ಕಿರೀಟ ಇಟ್ಕೋಬೋದು, ಹಸ್ತಪಾದ ಇಟ್ಕೋಬೋದು. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲಿ ಆಗೋಗುತ್ತೆ. ಈ ಥರ ಮಾಡಿಕೊಂಡು ಅಲಂಕಾರ ಮಾಡಿಕೊಂಡ್ರೆ ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಾಳೆ. ನೋಡಿ ಫ್ರೆಂಡ್ಸ್, ಈಗ ಅದೇ ಸೀರೆಗೆ ನಾವು ಹಸ್ತಪಾದ ಯಾವ ಥರ ಸೆಟ್ ಮಾಡ್ಕೊಳ್ಳೋದು. ಬ್ಲೌಸ್ ಪೀಸ್ ಕಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಸುತ್ಕೊಂಡ್ಬಿಡ್ಬೇಕು ಹಸ್ತಕ್ಕೆ. ಹಸ್ತಕ್ಕೆ ಸುತ್ತಕೊಂಡು ಒಂದು ಪಿನ್ ಹಾಕಿ ಆ ಕೋಲ್ಗೆನೆ ಕಡ್ಡಿಗೆನೆ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಈ ಕಡೆನೂ ಅಷ್ಟೇ, ಆ ಕಡೆನೂ ಅಷ್ಟೇ ಅಟ್ಯಾಚ್ ಮಾಡಿಕೊಂಡು ಪಲ್ಲು ನಮ್ಮ ಯಾವ ಥರ ನಾವು ಸೀರೆ ಉಟ್ಕೊತೀವೋ ಅದೇ ಥರ ಹಾಕ್ಕೋಬೋದು. ಇನ್ನು ವೆರೈಟೀಸು ಎಷ್ಟೊಂದು ವೆರೈಟಿಗಳಿಯೋ ಸೀರೆ ಉಡೋದ್ರಲ್ಲಿ, ಒಂದೊಂದೇ ಬೇಕಾದರೆ ನಾವು ಟ್ರೈ ಮಾಡ್ಕೋಬೋದು. ನೋಡಿ, ಇವಾಗ ನಾವು ಪಲ್ಲು ಯಾವ ಥರ ಹಾಕ್ಕೊತೀವೋ ಅದೇ ಥರ ಹಾಕ್ಕೋತಾ ಇದ್ದೀರಿ. ಈ ಕಡೆ ಆದರೂ ಬಿಟ್ಬಿಡ್ಬೋದು, ಇಲ್ಲ ವಿ ಶೇಪ್ ಆದರೂ ಟ್ರೈ ಮಾಡ್ಕೋಬೋದು. ಯಾವ ಥರ ವೆರೈಟೀಸ್ ಜಾಸ್ತಿನೇ ಇದೆ ನೋಡಿ. ಆವಾಗಲೇ ಹಾಕ್ಕೊಂಡು ಆವಾಗಲೇ ಬೇರೆ ಥರ ಹಾಕಿದ್ದೆ. ಈಗ ನಾವು ಸೀರೆನ ಯಾವ ಥರ ವೇರ್ ಮಾಡ್ತೀರೋ ಅದೇ ಥರ ತೋರಿಸ್ತಾ ಇದ್ದೀನಿ. ಈಗಲೂ ಅಷ್ಟೆ, ನಮಗೆ ಎಷ್ಟು ಪಲ್ಲು ಉದ್ದ ಬೇಕಾ ಉದ್ದ ಬಿಟ್ಕೋಬೋದು, ಇಲ್ಲ ಅಂತಂದರೆ ಹಿಂದ್ಗಡೆಗೆ ಬಿಟ್ಬಿಟ್ಟು ನಾವು ಒಂದು ಪಿನ್ ಹಾಕಿ ಬಿಟ್ಬಿಟ್ಟಿದ್ದೀವಿ ಅಂದರೆ ಹೂವು ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿದ್ರಾ, ಸೀರೆ ನಾವು ಯಾವ ಥರ ಉಟ್ಕೊಂಡಿದ್ದೀವೋ ಆ ಥರನೇ ಬರುತ್ತೆ. ಈ ಕೈ ಹಸ್ತ ಅಲ್ಗಾಡ್ದಂಗೆ ಒಂದೊಂದು ಪಿನ್ ಹಾಕಿ ಇಟ್ಕೋಬೋದು. ಇವೆಲ್ಲ ಪೂಜೆ ಮಾಡುವಾಗ ಇನ್ನೂ ಸ್ಟಿಪ್ಪಾಗಿ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇರಲ್ಲ. ಎಲ್ಲೂ ಬೀಳೋ ಚಾನ್ಸಸ್ಸೇ ಇರೋದಿಲ್ಲ, ನೀವೇನು ಟೆನ್ಷನ್ ಮಾಡ್ಕೋಬೇಡ್ರಿ. ಈ ಚೊಂಬೆಲ್ಲ ಅಲಗಾಡ್ದಂಗೆ ಡಬಲ್ ಟೇಪೆಲ್ಲ ಹಾಕ್ತಾರೆ, ಆ ಥರ ಹಾಕದೇ ಇದ್ದರೂ ಪರವಾಗಿಲ್ಲ, ಸ್ಟಿಪ್ಪಾಗೇ ಇರುತ್ತೆ. ನೋಡಿ, ಇವಾಗ ಪಾದಗಳು ಉದ್ದ ಕೊಟ್ಬಿಟ್ಟಿದ್ರು, ಅದು ನಾವು ಬೆಂಡ್ ಮಾಡ್ಕೊಳ್ಳೋದಕ್ಕೆ ಒಂದು ಹೊಲಿಗೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಪಿನ್ನಲ್ಲೇ ಈ ಥರ ಎಲ್ ಶೇಪ್ ಬರೋ ಥರ ಹಾಕ್ಕೊಳ್ಳಿ. ತೋರಿಸ್ತಾ ಇದ್ದೀನಿ ನೋಡಿ.
ಒಳಗೆ ಸ್ಪಾಂಜ್ ಕೊಟ್ಟಿರ್ತಾರೆ ಅವರು, ಕಾಟನ್ ಥರ. ಅದಕ್ಕೋಸ್ಕರ ನಾವು ಎಲ್ ಶೇಪ್ ಬರೋ ಥರ ಒಂದು, ಎರಡೂ ಅಷ್ಟೇ ಒಂದೊಂದು ಪಿನ್ ಹಾಕ್ಕೊಂಡು ಈ ಕೆಳಗಡೆ ಪಾರ್ಟ್ ಇದೆಯಲ್ಲ ಅದನ್ನು ಲಾಸ್ಟ್ ವೇಸ್ ತಗೊಂಡು ಈ ಥರ ಸೆಟ್ ಮಾಡ್ಕೋಬೇಕಷ್ಟೆ. ನೆರಿಗೆ ನಾವು ಫುಲ್ ಇಟ್ಕೊಂಡಿದ್ದೀವಲ್ಲ ಅದನ್ನು ಸ್ವಲ್ಪ ತೆಗೆದುಕೊಂಡು ನಾನು ಯಾವ ಥರ ಇಟ್ಟಿದ್ದೀನೋ ಆ ಥರ ಇಟ್ಕೊಂಡ್ರೆ ನೋಡಿ ರೆಡಿ ಆಗಿಬಿಡ್ತು ಪಾದ. ಈ ಉಳಿದಿರೋ ಪ್ಲೈನ್ ಸೀರೆನೆಲ್ಲನೂ ಹಿಂದ್ಗಡೆಗೆ ತಳ್ಳಿಬಿಟ್ರೆ ಸರಿ ಹೋಗ್ಬಿಡತ್ತೆ. ಈಗ ನೋಡಿ ಎಲೆ ಇಟ್ಕೋಬೇಕು ಕಳಶಕ್ಕೆ. ಎಲೆ ಇಟ್ಕೊಂಡಾದಮೇಲೆ 5 9 ಎಲೆ ಇಟ್ಕೊಂಡು ಅಮ್ಮನಿಗೆ ಮುಖವಾಡ ಇಟ್ಟು, ಕಿರೀಟ ಇಟ್ಟು, ಜ್ಯುವೆಲ್ರಿ ಹಾಕಿ ಅಲಂಕಾರ ಮಾಡಿಕೊಂಡು ಆ ಕಡೆ ಈ ಕಡೆ ಬಾಳೆಕಂಬ ಇಟ್ಕೊಂಡು ಪೂಜೆ ಮಾಡಿಕೊಂಡ್ರೆ ಅಮ್ಮನು ತುಂಬಾ ಚೆನ್ನಾಗಿ ಕಾಣಿಸ್ತಾಳೆ. ಹೇಗಿದೆ ಫ್ರೆಂಡ್ಸ್, ಇಷ್ಟ ಆಯಿತಾ? Thanks for watching. ನಮಸ್ತೆ ಫ್ರೆಂಡ್ಸ್.